ಹಾಯ್ ಫ್ರೆಂಡ್ಸ್, ವಿವಾದಿತ ಆಧ್ಯಾತ್ಮಿಕ ಗುರುವು nithyananda ಸಜೀವ ಸಮಾಧಿಯಾಗಿದ್ದಾನ? ಹೌದು ಎಂದು ಅವನ ಅಳಿಯ ಸುಂದರೇಶ್ ಪ್ರಕಟಣೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮಕ್ಕೋಸ್ಕರ nithyananda ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ, ಸಜೀವ ಸಮಾಧಿಯಾಗಿದ್ದಾರೆ ಎಂದು ಆತ ಪ್ರಕಟಣೆಯನ್ನು ನೀಡಿದ್ದಾರೆ. ಅವರ ಈ ಸ್ಟೇಟ್ಮೆಂಟ್ ಇದೀಗ ವೈರಲ್ ಆಗಿದೆ. ಆದರೆ nithyananda ಶ್ರೀ ವೆಂಕಟೇಶ್ವರ ಭಾವ ಸಮಾಧಿ ದರ್ಶನಂ ಎಂಬ ಹೆಸರಿನಲ್ಲಿ ಶ್ರೀವಾರಿ ವೇಷವನ್ನು ಧರಿಸಿ ದರ್ಶನವನ್ನು ನೀಡಿದ್ದಾರೆ ಎಂಬಂತಹ ಫೋಟೋಗಳು ಈಗ ಹರಿದಾಡುತ್ತಿದೆ. ಆದರೆ ಈ ಪ್ರಚಾರವನ್ನು ಕೈಲಾಸದಲ್ಲಿರುವ ನಿತ್ಯಾನಂದನ ಸಹಚರರು ಅಲ್ಲಗೆಳೆದಿದ್ದಾರೆ. ಆತನಿಗೆ ಸಂಬಂಧಿಸಿದ ವೆಬ್ಸೈಟ್ ಆಗಲಿ, ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಲಿ ಇದರ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಲಿಲ್ಲ. ಆದರೆ ಎಲ್ಲರೂ ಇದನ್ನು ನಿಜ ಅಂದುಕೊಂಡಿರ್ತಾರೆ. ಆದರೆ nithyananda ಇನ್ನೂ ಬದುಕಿದ್ದಾನೆ. ಭಾರತದಲ್ಲಿ ನಡೆಯುತ್ತಿರುವ ಪ್ರಚಾರವೆಲ್ಲ ಸುಳ್ಳು. ಹಾಗೆಯೇ ಯುಗಾದಿ ಹಬ್ಬದ ದಿನ ಆತ ಲೈವ್ನಲ್ಲಿ ಭಕ್ತಾದಿಗಳಿಗೆ ಪ್ರವಚನೆಯನ್ನು ನೀಡಿದ್ದಾರೆ. ಏಪ್ರಿಲ್ 3ನೇ ತಾರೀಕಿನಂದು ಸಹ ಅವರಿಗೆ ಶೆಡ್ಯೂಲ್ ಇದೆ. ಅಂದರೆ 3ನೇ ತಾರೀಕಿನಿಂದ ಅವರು ಭಕ್ತಾದಿಗಳಿಗೆ, ಅನುಯಾಯಿಗಳಿಗೆ ದರ್ಶನವನ್ನು ನೀಡುತ್ತಾರೆ. ಆದ್ದರಿಂದ nithyananda ಬದುಕಿದ್ದಾರೆ ಎಂದು ಕೈಲಾಸಂನ ಆಡಳಿತ ಮಂಡಳಿಯವರು ಪ್ರಕಟಿಸಿರುತ್ತಾರೆ. ಇದರಿಂದ nithyananda ಬದುಕಿದ್ದಾನೆ ಎಂದು ಎಲ್ಲರೂ ನಂಬುತ್ತಾರೆ. ಆದರೆ ಈ ನಿತ್ಯಾನಂದನ ಹಿಂದೆ ಯಾವುದೋ ಒಂದು ದೊಡ್ಡ ಷಡ್ಯಂತ್ರ ನಡೆಯುತ್ತಿದೆ ಎಂಬ ಮಾತುಗಳು ಕೇಳಿಬರ್ತಿದೆ. ನಿತ್ಯಾನಂದನ ಆರೋಗ್ಯ ಬಹಳ ವರ್ಷಗಳಿಂದ ಸರಿಯಿಲ್ಲ. ಆತ ರಹಸ್ಯವಾಗಿ ಶ್ರೀಲಂಕಾಕ್ಕೆ ಬಂದು ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಂಡು ಹೋಗಿದ್ದಾನೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಆದರೆ ಈಗ ಆತನ ಅಳಿಯ nithyananda ಮರಣ ಹೊಂದಿದ್ದಾರೆ ಎಂಬ ಹೇಳಿಕೆಯ ಕುರಿತು ತುಂಬಾ ದೊಡ್ಡ ಚರ್ಚೆಯಾಗುತ್ತಿದೆ. nithyananda ಅನಾರೋಗ್ಯ ಸಮಸ್ಯೆಗಳಿಂದ ತೊಂದರೆಯನ್ನು ಅನುಭವಿಸುತ್ತಿದ್ದಾನೆ. ತುಂಬ ದಿನ ಬದುಕುವ ಚಾನ್ಸ್ ಇಲ್ಲವೆಂದು ಸಮಾಚಾರ. ಅದಕ್ಕಾಗಿ ಭಾರತದಲ್ಲಿರುವ ಸಾವಿರಾರು ಕೋಟಿ ಆಸ್ತಿಯನ್ನು ಸ್ವಾಧೀನ ಮಾಡಿಕೊಳ್ಳಲು ಕೆಲವು ಜನರು ಇಲ್ಲಿ ಪ್ಲಾನ್ ಮಾಡುತ್ತಿದ್ದಾರಂತೆ. ಏಕೆಂದರೆ ಆತ ಈಗ ಭಾರತಕ್ಕೆ ಬರುವ ಪರಿಸ್ಥಿತಿಯಲ್ಲಿ ಇಲ್ಲ. ಈ ನಿತ್ಯಾನಂದನ ಅಳಿಯ ತುಂಬ ಆಶ್ರಮಗಳನ್ನು ನಡೆಸುತ್ತಿದ್ದಾನೆ. ಆದರೆ ಇವು ಬಹಳ ವರ್ಷಗಳಿಂದ ಖಾಲಿಯಾಗಿವೆ. ಈ ಆಶ್ರಮಗಳು ಇರುವ ಜಾಗದ ಭೂಮಿಯ ಬೆಲೆ ಈಗ ಕೋಟಿ ಕೋಟಿ ಇದೆ. ಇನ್ನು ಪೆಸಿಫಿಕ್ ದೇವರ ಕೈಲಾಸಂನಲ್ಲಿಯೂ ಸಹ nithyananda ತುಂಬ ಆಸ್ತಿಯನ್ನು ತೆಗೆದುಕೊಂಡಿದ್ದಾನೆ. ಆದರೆ ಈ ಆಸ್ತಿಯನ್ನು, ಆಶ್ರಮದ ವ್ಯವಹಾರಗಳನ್ನು, ನಿತ್ಯಾನಂದನ ವ್ಯಕ್ತಿಗತ ವಿಷಯಗಳನ್ನು ನಟಿ ಆತನ ಪ್ರಿಯತಮೆ ranjitha ನೋಡಿಕೊಳ್ಳುತ್ತಿದ್ದಾಳೆ ಎಂಬುದು ಬಹಿರಂಗ ವಿಷಯ. nithyananda ಸತ್ತು ಹೋದರೆ ಆಕೆಯ ಸಮಸ್ತ ಆಸ್ತಿಗೆ ವಾರಸುದಾರಳಾಗುತ್ತಾಳೆ. ಆತನ ಹೆಸರಿನ ಮೇಲೆ ದರ್ಶನದ ಹೆಸರಿನಲ್ಲಿ ಮತ್ತೊಂದು ವ್ಯಾಪಾರ ಶುರು ಮಾಡಲು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾಳಂತೆ ಈ ranjitha. ಇನ್ನು ನಿತ್ಯಾನಂದನ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕೆಂದರೆ, nithyananda 1978 ಜನವರಿ 1ನೇ ತಾರೀಕಿನಂದು ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಹುಟ್ಟಿರ್ತಾನೆ. ಆತನಿಗೆ ತುಂಬ ಹೆಸರುಗಳಿವೆ. nithyananda, ಪರಮಶಿವಂ, ಪರಮಹಂಸ ಎಂಬ ಹೆಸರುಗಳಿದ್ದರೂ ಸಹ nithyananda ಎಂಬ ಹೆಸರಿನಿಂದ ತುಂಬ ಪಾಪ್ಯುಲರ್ ಆಗಿರ್ತಾನೆ. ಆದರೆ ತನ್ನ 12ನೇ ವಯಸ್ಸಿನಲ್ಲಿ ರಾಮಕೃಷ್ಣ ಮಠಕ್ಕೆ ಜಾಯಿನ್ ಆಗ್ತಾನೆ. ಅದು ಕೂಡ ತನ್ನ ಸ್ನೇಹಿತರು ಜಾಯಿನ್ ಆಗಿದ್ದಾರೆ ಎಂಬ ಕಾರಣಕ್ಕೆ ಅಲ್ಲಿ ಹೋಗಿ ಜಾಯಿನ್ ಆಗ್ತಾನೆ.
ಅಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಬೋಧನೆಗಳ ಜೊತೆಯಲ್ಲಿ ಒಳ್ಳೆಯ ಊಟ ದೊರೆಯುತ್ತದೆ ಎಂದು ಅಲ್ಲಿಗೆ ಸೇರಿಕೊಂಡಿರ್ತಾನೆ. ಇನ್ನು ಆಶ್ರಮದಲ್ಲಿ ಇದ್ದುಕೊಂಡು ಚೆನ್ನಾಗಿ ಓದಿಕೊಳ್ತಾನೆ. ಆದರೆ ತನಗೆ 17 ವರ್ಷವಿರುವಾಗಲೇ ಒಂದು ವಿಷಯವನ್ನು ತಿಳಿದುಕೊಳ್ತಾನೆ. ಇಂಟರ್ಮೀಡಿಯೇಟ್ವರೆಗೂ ಚೆನ್ನಾಗಿ ಓದಿಕೊಂಡ nithyananda ಇನ್ನು ಓದಲಿಲ್ಲವಾದರೂ ಸ್ವಾಮಿಯ ವೇಷವು ತುಂಬ ಲಾಭದಾಯಕ ಎಂಬುದನ್ನು ಅರಿತುಕೊಳ್ತಾನೆ. ಅದಕ್ಕೆ ಮೆಲ್ಲಗೆ ಭಾರತ ಭಗವದ್ಗೀತೆ ಮೇಲೆ ತನ್ನ ಪಟ್ಟು ಸಾಧಿಸುತ್ತಾನೆ. ತನ್ನ ಕುಟುಂಬವನ್ನು ಬಿಟ್ಟು ಒಳ್ಳೆಯ ಶ್ರೀಮಂತ ಸ್ನೇಹಿತನ ಸಹಾಯದಿಂದ ಬೆಂಗಳೂರಿನ bidadi ಯಲ್ಲಿ ಜಮೀನೊಂದನ್ನು ತೆಗೆದುಕೊಂಡು ಧ್ಯಾನಪೀಠಂ ಎಂಬ ಆಶ್ರಮವನ್ನು ಪ್ರಾರಂಭಿಸುತ್ತಾನೆ. ಆಗ ನಿತ್ಯಾನಂದನಿಗೆ ಕೇವಲ 24 ವರ್ಷ ವಯಸ್ಸು. ಅಲ್ಲಿ ಕೇವಲ ಪ್ರಥಮ ಪ್ರವಚನ ಹೇಳುತ್ತಾ, ಗೀತೆಗಳ ಸಾರಾಂಶಗಳನ್ನು, ಅರ್ಥಗಳನ್ನು ಹೇಳುತ್ತಾ ಭಕ್ತರನ್ನು ತುಂಬ ಆಕರ್ಷಿಸುತ್ತಿದ್ದ. ಇನ್ನು ವಿದೇಶಿಗರನ್ನು ಆಕರ್ಷಿಸಲು ವೆಬ್ಸೈಟ್ ಮುಖಾಂತರ ಪ್ರಚಾರವನ್ನು ಮಾಡ್ತಾನೆ. ಯೋಗ, ಧ್ಯಾನ, ಪ್ರವಚನ ಮೂಲಕ ತುಂಬ ಪಾಪ್ಯುಲರ್ ಆಗ್ತಾನೆ. ಅನಂತರ ಶಿವಸೂತ್ರ ಹೆಸರಿನಲ್ಲಿ ಉಪನ್ಯಾಸವನ್ನು ಕೊಡುತ್ತಿದ್ದ. ಹಿಂದೂ ಧರ್ಮದ ಬಗ್ಗೆ ಹೆಮ್ಮೆಯಿಂದ ಹೇಳುತ್ತಾ ಸ್ವಾಮಿಯಾಗಿ ಗುರುತಿಸಿಕೊಳ್ತಾನೆ. ಕರ್ನಾಟಕದಲ್ಲೇ bidadi ನಿತ್ಯಾನಂದನ ಧ್ಯಾನಪೀಠ ashrama ತುಂಬ ಪಾಪ್ಯುಲರ್ ಆಗುವಂತೆ ನೋಡಿಕೊಳ್ತಾನೆ. ನಂತರ ತಮಿಳುನಾಡಿನಲ್ಲಿರುವ ತನ್ನ ಮತ್ತೊಂದು ಆಶ್ರಮಕ್ಕೆ ಹೋಗಿ ಬರುವುದನ್ನು ಮಾಡ್ತಾ ಇರ್ತಾನೆ. ಆವಾಗಲೇ ನಟಿ ranjitha ತನ್ನ ಮಾನಸಿಕ ಪ್ರಶಾಂತತೆಗಾಗಿ ನಿತ್ಯಾನಂದನ ಪ್ರವಚನಗಳನ್ನು ಕೇಳಲು ಹೋಗ್ತಾಳೆ. VIP ಕೋಟದಲ್ಲಿ ಆಕೆಗೆ ಸ್ವಾಮಿಯ ಹತ್ತಿರದ ಆಸನದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಆನಂತರ ಸ್ವಾಮಿ nithyananda ಆಕೆಯನ್ನು ತನ್ನ ಏಕಾಂತದ ರೂಮಿಗೆ ಕರೆಸಿ ಮಾತನಾಡ್ತಾನೆ. ಮೊದಲು ಒಳ್ಳೆಯ ಮಾತುಗಳನ್ನು, ಪ್ರವಚನಗಳನ್ನು ಹೇಳುತ್ತಾ ಕ್ರಮೇಣ ಸಲುಗೆಯನ್ನು ಬೆಳೆಸಿಕೊಳ್ಳುತ್ತಾ, ನೀನು ನನ್ನ ಶಿಷ್ಯಳಾಗಿ ಇದ್ದರೆ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಎಂದು ಹೇಳ್ತಾನೆ. ಅಷ್ಟೇ ಅಲ್ಲ, ಆಕೆಯನ್ನು ಆಶ್ರಮದಿಂದ ತನ್ನದೇ ಸ್ವಂತ ಕಾರಿನಲ್ಲಿ ಮನೆಗೆ ಕಳುಹಿಸುತ್ತಿದ್ದ. ನಂತರ ಈಕೆ ಆತನ ಬಳಿ ಇರುವ ಹಣ ಮತ್ತು ಆತನ ಪಾಪ್ಯುಲಾರಿಟಿಯನ್ನು ನೋಡಿ ತನ್ನ ಗಂಡನನ್ನು ಬಿಟ್ಟು ಬಿಡ್ತಾಳೆ. ಇನ್ನೇನಿದೆ, ಆತನೊಂದಿಗೆ ಅಕ್ರಮ ಸಂಬಂಧವನ್ನು ಇಟ್ಕೊಳ್ತಾಳೆ. ಮೆಲ್ಲಗೆ ಆಶ್ರಮದ ಪ್ರತಿಯೊಂದು ವ್ಯವಹಾರಗಳು ranjitha ಕೈಗೆ ಬಂದು ಬಿಡ್ತವೆ. ಏಕೆಂದರೆ ನಿತ್ಯಾನಂದನ ಬೆಡ್ರೂಮ್ಗೆ ಹೋಗೋದು ಅವಳೊಬ್ಳೆ, ಬೇರೆಯವರಿಗೆ ಅಲ್ಲಿ ಪರ್ಮಿಷನ್ ಇರಲಿಲ್ಲ. ನಂತರ ನಿತ್ಯಾನಂದನಿಗೆ ನಿತ್ಯ ಶೃಂಗಾರ ಸೇವೆಯನ್ನು ಮಾಡುತ್ತಾ ranjitha ಆತನನ್ನು ತೃಪ್ತಿಪಡಿಸ್ತಾ ಇರ್ತಾಳೆ. ಆಶ್ರಮದ ಸಂಪೂರ್ಣ ವ್ಯವಹಾರ ಇವಳ ಕೈಗೆ ಬಂದ ತಕ್ಷಣ ನಿತ್ಯಾನಂದನನ್ನು ತನ್ನ ಕೈಗೊಂಬೆಯನ್ನಾಗಿಸಿಕೊಂಡು ಬಿಡ್ತಾಳೆ. ಹೀಗೆ ಒಮ್ಮೆ ಆಶ್ರಮದ ಡ್ರೈವರ್ ಏನೋ ತಪ್ಪು ಮಾಡಿದ್ದ ಕಾರಣ ಆತನನ್ನು ಕರೆದು ಬೈದು ಅವಮಾನಿಸ್ತಾನೆ ಮತ್ತು ಅವನಿಗೆ ಸಂಬಳವನ್ನು ಕೊಡುವುದಿಲ್ಲ. ಅವನನ್ನ ಹೆದರಿಸಿ ಕಳಿಸಿರ್ತಾನೆ nithyananda. nithyananda ಸ್ವಾಮಿಗೆ ಪ್ರವಚನ ತಿಳಿದಿದ್ದರೆ ಆತನಿಗೆ ಮಾಡರ್ನ್ ಟೆಕ್ನಾಲಜಿ ಗೊತ್ತು. ಜರ್ನಲಿಸ್ಟ್ ಸಹಾಯದಿಂದ ನಿತ್ಯಾನಂದನ ಬೆಡ್ರೂಮ್ನಲ್ಲಿ ಬೆಡ್ಗೆ ಎದುರಾಗಿ ರಹಸ್ಯ ಕ್ಯಾಮರಾವನ್ನು ಫಿಕ್ಸ್ ಮಾಡಿಸ್ತಾನೆ. ಕ್ಲೀನಿಂಗ್ ಹೆಸರಿನಲ್ಲಿ ಇತರೆ ಬೇರೆ ಬೇರೆ ಕೆಲಸಗಳಿವೆ ಎಂದು ಹೇಳಿ nithyananda ಮತ್ತು ranjitha ಇಲ್ಲದ ಸಮಯದಲ್ಲಿ ಕ್ಯಾಮ್ರಾವನ್ನು ಆನ್ ಮಾಡಿಸಿಟ್ಟಿರ್ತಾನೆ. ಮುಂದೆ ಇನ್ನೇನಿದೆ, HD ಕ್ವಾಲಿಟಿಯಲ್ಲಿ ವಿಡಿಯೋಗಳು ರೆಕಾರ್ಡ್ ಆದ ನಂತರ ಸದರಿ ಜರ್ನಲಿಸ್ಟ್ಗೆ ಆ ವಿಡಿಯೋಗಳನ್ನು ಕೊಡ್ತಾನೆ. ಅನಂತರ ಡ್ರೈವರ್ ಕೂಡ ಅಲ್ಲಿಂದ ಓಡಿ ಹೋಗ್ತಾನೆ. ಇನ್ನು ಸನ್ ಟಿವಿಯಲ್ಲಿ ಈ ವಿಡಿಯೋಗಳು ಟೆಲಿಕಾಸ್ಟ್ ಆಗ್ತವೆ. ಇವೆಲ್ಲವನ್ನು ನೋಡಿ ನಟಿ ರಂಜಿತಾಗೆ ತುಂಬ ಶಾಕ್ ಆಗುತ್ತೆ. ಏಕೆಂದರೆ ranjitha ಆವಾಗಲೇ ಟಾಪ್ ಹೀರೋಯಿನ್.
ತುಂಬ ಪಾಪ್ಯುಲರ್ ಆದ ಒಳ್ಳೆಯ ಹಿಟ್ ಸಿನಿಮಾದಲ್ಲಿ ನಟಿಸಿರ್ತಾಳೆ. ತೆಲುಗಿನ ಜಗಪತಿ ಬಾಬು ಜೊತೆಯಲ್ಲಿ ಮಾವು ಚಿಗುರು ಎಂಬ ಸಿನಿಮಾದಲ್ಲಿ ನಟಿಸಿರ್ತಾಳೆ. ಆ ಮೂವಿ ತುಂಬ ಹಿಟ್ ಆಗಿರ್ತದೆ. ಆದರೆ ಬೆಳ್ಳಿ ತೆರೆಯಲ್ಲಿ ತುಂಬ ಸಭ್ಯತೆಯಿಂದ ನಡೆದುಕೊಳ್ಳುತ್ತಿದ್ದ ranjitha ಹೀಗೆ ಸ್ವಾಮಿಯ ವೇಷ ಹಾಕಿಕೊಂಡು ಶೃಂಗಾರ ಪೂಜೆಯನ್ನು ಮಾಡುತ್ತಿರುವುದನ್ನು ನೋಡಿ ಎಲ್ಲರೂ ಶಾಕ್ಗೆ ಒಳಗಾಗ್ತಾರೆ. ಆದರೆ ಈ ವಿಡಿಯೋ ನಕಲಿ ಅಂತ ಹೇಳಿ ಸನ್ ಟಿವಿಯ ಮೇಲೆ ಕೇಸನ್ನು ಹಾಕ್ತಾಳೆ ranjitha. ಆದರೆ ಕೋರ್ಟ್ ಈ ವಿಡಿಯೋಗಳನ್ನು ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿಕೊಡುತ್ತದೆ. ಇನ್ನು ತೀರ್ಪು ಬರುವ ಮುಂಚೆಯೇ ಗುಜರಾತ್ನಲ್ಲಿರುವ ashrama ಕ್ಕೆ ಓಡಿ ಹೋಗ್ತಾರೆ. ಮತ್ತೆ ತಮಿಳುನಾಡು ಮತ್ತು ಕರ್ನಾಟಕದ ashrama ದಲ್ಲಿ ಯುವತಿಯರ ಮೇಲೆ ಲೈಂಗಿಕ ದಾಳಿ ಮಾಡಿದ್ದಾನೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತವೆ. ನಮ್ಮ ಶಿಷ್ಯರು ಅಂತ ಹೇಳಿಕೊಂಡು ಅವರನ್ನು ashrama ದಲ್ಲಿ ಇಟ್ಟುಕೊಂಡು ಲೈಂಗಿಕವಾಗಿ ಅವರನ್ನು ಬಳಸಿಕೊಂಡಿದ್ದಾನೆ ಎಂಬ ತುಂಬ ಜನ ಆರೋಪಿಸಿರ್ತಾರೆ. ಸ್ಕೂಲ್ ಮತ್ತು ಕಾಲೇಜ್ಗಳನ್ನು ನಡೆಸುತ್ತಿದ್ದ nithyananda ವಯಸ್ಸಿಗೆ ಬಂದ ವಿದ್ಯಾರ್ಥಿನಿಗಳಿಗೆ ಫೀಸ್ ಇಲ್ಲದಂತೆ ಮಾಡುತ್ತೇನೆ, ಹಣವನ್ನು ಸಹ ಕೊಡುತ್ತೇನೆ ಎಂದು ಹೇಳಿ ಅವರನ್ನು ಲೈಂಗಿಕವಾಗಿ ಉಪಯೋಗಿಸಿಕೊಂಡಿದ್ದಾನೆ ಎಂಬ ಆರೋಪಗಳು ಸಹ ಕೇಳಿ ಬರ್ತವೆ. ಹೀಗೆ ನಿತ್ಯಾನಂದನ ಮೇಲೆ ಕೇಸುಗಳ ಮೇಲೆ ಕೇಸುಗಳು ಹಾಕ್ತಾರೆ. ಈ ಕೇಸುಗಳು ಕೋರ್ಟ್ನಲ್ಲಿ ನಡೀತಾನೆ ಇವೆ. ನಾಳೆನೆ ನಿತ್ಯಾನಂದನ ಅರೆಸ್ಟ್ ಆಗುತ್ತೆ ಅಂತ ಕೇಳಿಬರುತ್ತೆ. ಆದರೆ ತುಂಬ ಚಾಕಚಕ್ಯತೆಯಿಂದ ತಪ್ಪಿಸಿಕೊಂಡಿರ್ತಾನೆ ಈ nithyananda. ಈ ನಡುವೆ ಇಬ್ಬರು ಹೆಣ್ಣು ಮಕ್ಕಳ ಕುಟುಂಬದಿಂದ ತಂದೆ ತಾಯಿಗಳು ಹೇಳದೆ ಕೇಳದೆ ನಿತ್ಯಾನಂದನ ashrama ಕ್ಕೆ ಬರ್ತಾರೆ. ನಮ್ಮ ಹೆಣ್ಣು ಮಕ್ಕಳನ್ನು nithyananda ಬಂಧಿಸಿಟ್ಟಿದ್ದಾನೆ ಎಂದು ತಂದೆ ತಾಯಿಗಳು ಆರೋಪಿಸ್ತಾರೆ. ಕೂಡಲೇ ಆ ತಂದೆ ತಾಯಿಯನ್ನು ಅಲ್ಲಿಂದ ಕಳಿಸಿ ಬಿಡ್ತಾನೆ. ashrama ದ ಒಳಗೆ ಒಂದೇ ಒಂದು ಹೆಜ್ಜೆಯನ್ನು ಇಡಲು ಬಿಡುವುದಿಲ್ಲ. ಹೀಗೆ ಒಂದಲ್ಲ ಒಂದು ವಿವಾದಗಳು ಆತನ ಹೆಗಲು ಏರುತ್ತಿದ್ದ ಕಾರಣ ಆತ ಹೇಳದೆ ಕೇಳದೆ ಅಲ್ಲಿಂದ ಓಡಿ ಹೋಗ್ತಾನೆ. ನಂತರ ಆ ಇಬ್ಬರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಪೊಲೀಸರ ವಿಚಾರಣೆಯಲ್ಲಿ ಬಯಲಾಗುತ್ತದೆ. ಅಷ್ಟೇ ಅಲ್ಲದೆ ಚಿಕ್ಕ ಚಿಕ್ಕ ರೂಮ್ಗಳನ್ನು ಗುಡಿಸಲಿನ ಮಾದರಿಯಲ್ಲಿ ಅದೇ ashrama ದಲ್ಲಿ ನಿರ್ಮಿಸಿರ್ತಾನೆ ಈ nithyananda. ಅದರಲ್ಲಿ ಮಹಿಳೆಯರನ್ನು ಪ್ರತ್ಯೇಕವಾಗಿ ಇಡುತ್ತಿದ್ದ. ತನಗೆ ಇಷ್ಟ ಬಂದ ಮಹಿಳೆಯ ಹತ್ತಿರಕ್ಕೆ ಶೃಂಗಾರಕ್ಕಾಗಿ ಹೋಗುತ್ತಿದ್ದ. ದೇವರ ಜೊತೆಯಲ್ಲಿ ನೀವು ಬೆರೆತರೆ ನಿಮಗೆ ಪುಣ್ಯ ಲಭಿಸುತ್ತದೆ, ಮುಂದಿನ ಜನ್ಮ ತುಂಬ ಚೆನ್ನಾಗಿ ಇರುತ್ತದೆ ಎಂಬ ಸುಳ್ಳು ಸುಳ್ಳು ಪ್ರವಚನಗಳನ್ನು ಕೊಡುತ್ತಿದ್ದ. ಆದರೆ ಈ ನಡುವೆ ಗುಜರಾತ್ ಪೊಲೀಸರು ಈತನನ್ನು ಹುಡುಕಲು ಮುಂದಾಗ್ತಾರೆ. ಆದರೆ ಪೊಲೀಸರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿ ತನ್ನ ಶಿಷ್ಯ ವರ್ಗದವರ, ಸಿಬ್ಬಂದಿಯವರ ಪ್ರಿಯತಮೆಯ ಜೊತೆಯಲ್ಲಿ ashrama ದಲ್ಲಿದ್ದ ಭಾರಿ ಆಭರಣಗಳೊಂದಿಗೆ ಡಾಲರ್ಸ್ನಲ್ಲಿ ಕರೆನ್ಸಿಯನ್ನು ತೆಗೆದುಕೊಂಡು ನೇಪಾಳಕ್ಕೆ ಓಡಿ ಹೋಗ್ತಾನೆ. ಮೈನರ್ ಬಾಲಕಿಯರ ಮೇಲೆ ಅತ್ಯಾಚಾರವೆಸಗಿದ್ದಾನೆ ಎಂಬ ದೂರುಗಳು ಬಂದ ಒಡನೆ ಹೆದರುತ್ತಾನೆ. ತಾನು ಪೊಲೀಸರ ಕೈಗೆ ಸಿಕ್ಕಿದರೆ ಅಹಮದಾಬಾದ್ನಲ್ಲಿ ನನ್ನನ್ನು ಜೈಲ್ಗೆ ಹಾಕ್ತಾರೆ ಎಂದು ಭಾವಿಸಿ ಅಲ್ಲಿಂದ ಚಾಕಚಕ್ಯತೆಯಿಂದ ಓಡಿ ಹೋಗ್ತಾನೆ. nithyananda ದೇಶವನ್ನೇ ಬಿಟ್ಟು ಓಡಿ ಹೋಗಿದ್ದಾನೆ ಎಂಬ ನ್ಯೂಸ್ ಕೂಡ ಬರ್ತದೆ. ಆದರೆ ಸ್ವಲ್ಪ ವರ್ಷಗಳ ನಂತರ ನಾನು ಕೈಲಾಸಂ ಎಂಬ ದೇಶವನ್ನು ಸೃಷ್ಟಿ ಮಾಡಿದ್ದೇನೆ ಎಂದು ಪ್ರಕಟಣೆ ಮಾಡುತ್ತಾನೆ.
ಅದರ ಹೆಸರು ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸಂ ಎಂಬ ದೇಶವನ್ನು ಅಧಿಕೃತವಾಗಿ ಪ್ರಕಟಣೆಯನ್ನು ಮಾಡ್ತಾನೆ. ಆ ಕೈಲಾಸಕ್ಕೆ ತನ್ನ ಪ್ರಿಯತಮೆ ranjitha ಪ್ರಧಾನಿ ಎಂದು ಕೂಡ ಅನೌನ್ಸ್ ಮಾಡ್ತಾನೆ. ಅಷ್ಟೇ ಅಲ್ಲ, ಐಕ್ಯರಾಜ್ಯ ಸಮಿತಿಯಲ್ಲಿ ತಾನು ಕೊಂಡುಕೊಂಡ ದ್ವೀಪವನ್ನು ದೇಶವಾಗಿ ಗುರುತಿಸಬೇಕು ಎಂಬ ರಿಕ್ವೆಸ್ಟ್ ಅನ್ನು ಮುಂದೆ ಇಡ್ತಾನೆ. ಆದರೆ ದೇಶಕ್ಕೆ ಇರಬೇಕಾದಂತಹ ಅರ್ಹತೆಗಳು, ಭೌಗೋಳಿಕ ಪರಿಸ್ಥಿತಿಗಳು ಇಲ್ಲಿ ಇಲ್ಲವೆಂದು ತಿರಸ್ಕಾರ ಮಾಡ್ತಾರೆ ಆ ಸಮಿತಿಯವರು. ಹಾಗೆಯೇ ತನ್ನ ವೇಷವನ್ನು ಬದಲಾಯಿಸಿಕೊಂಡು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪ್ಲೇಸ್ನಲ್ಲಿ ತಾನು ನಿಂತುಕೊಂಡು ತಾನೇ ದೇವರು ಎಂಬ ಪ್ರಚಾರವನ್ನು ಮಾಡಿಕೊಳ್ತಾನೆ. ಕೈಲಾಸ ದೇಶಕ್ಕೆ ಪಾಸ್ಪೋರ್ಟ್ ಜೊತೆಯಲ್ಲಿ ಕರೆನ್ಸಿಯನ್ನು ಕ್ರಿಯೇಟ್ ಮಾಡ್ತಾನೆ. ರಾಷ್ಟ್ರೀಯ ಪ್ರಾಣಿಯಾಗಿ ನಂದಿಯನ್ನು ಮತ್ತು ರಾಷ್ಟ್ರೀಯ ಪಕ್ಷಿಯಾಗಿ ಶರಭವನ್ನು, ಹಾಗೆಯೇ ಅಧಿಕಾರ ಭಾಷೆಯಾಗಿ ಇಂಗ್ಲಿಷ್, ಸಂಸ್ಕೃತ ಮತ್ತು ತಮಿಳು ಎಂದು ಪ್ರಕಟಣೆಯನ್ನು ಮಾಡ್ತಾನೆ. ಭಾರತ ದೇಶದಲ್ಲಿ ಹಿಂದುತ್ವವನ್ನು ಆಚರಿಸಲು ನಿಮಗೇನಾದರೂ ತೊಂದರೆ ಆದರೆ ನಮ್ಮ ಕೈಲಾಸ ದೇಶಕ್ಕೆ ಬನ್ನಿ, ಇಲ್ಲಿ ನಿಮಗೆ ಯಾವುದೇ ತೊಂದರೆ ಇರುವುದಿಲ್ಲ ಎಂಬುದನ್ನು ಭಕ್ತಾದಿಗಳಿಗೆ ಆಹ್ವಾನಿಸ್ತಾನೆ. ಇಷ್ಟಕ್ಕೂ ಪೆಸಿಫಿಕ್ ಸಮುದ್ರದಲ್ಲಿ ಈ ಕೈಲಾಸ ದೇಶ ಎಲ್ಲಿದೆ ಎಂದು ಅಷ್ಟಾಗಿ ಯಾರಿಗೂ ತಿಳಿದಿಲ್ಲ. ಆದರೆ ಅವನ ಈ ವಿಡಿಯೋಗಳು ಮಾತ್ರ ತುಂಬ ಪಾಪ್ಯುಲರ್ ಆಗಿ ಬಿಡ್ತವೆ. ಅವನಿಗೆ ಬರುವ ಇಂಗ್ಲಿಷ್ನಲ್ಲಿ ಹುಚ್ಚನ ರೀತಿಯಲ್ಲಿ ಮಾತನಾಡಲು ಶುರು ಮಾಡ್ತಾನೆ. ಹಿಂದೆಯೇ ಅಂದರೆ 2019ರಲ್ಲಿ ನಾನು ಸೂರ್ಯನನ್ನು ಒಂದು ಗಂಟೆಯ ತನಕ ಪಕ್ಕಕ್ಕೆ ಜರುಗಿಸಿದ್ದೇನೆ, ಕೋತಿಗಳಿಗೆ ಹಸುಗಳಿಗೆ ನಾನು ಸಂಸ್ಕೃತಿಯನ್ನು ಕಲಿಸಿದ್ದೇನೆ ಎಂದು ಸುಳ್ಳುಗಳನ್ನು ಹೇಳಿ ಅಪಹಾಸ್ಯಕ್ಕೆ ಗುರಿಯಾಗ್ತಾನೆ ಈ nithyananda. ಆದರೆ ಕೈಲಾಸಕ್ಕೆ ಹೋದ ನಂತರವೂ ಫಿಸಿಕ್ಸ್ನಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ವರೆಗೂ ಸ್ಪೀಚ್ ಕೊಡುವುದನ್ನು ಮಾತ್ರ ನಿಲ್ಲಿಸಲಿಲ್ಲ. ಮತ್ತೊಂದು ವಿಪರ್ಯಾಸವೇನೆಂದರೆ ಇವನ ಈ ಸ್ಪೀಚನ್ನು ವಿದೇಶಿಗರು ಅಷ್ಟೇ ಅಲ್ಲ, ನಮ್ಮ ಭಾರತೀಯರು ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಅವನಿಗೆ ಒಟ್ಟು 46 ದೇಶದಲ್ಲಿ ಅಭಿಮಾನಿಗಳು, ಫಾಲೋವರ್ಸ್ ಇದ್ದಾರೆಂದರೆ ಇದು ಚಿಕ್ಕ ವಿಷಯ ಅಲ್ಲವೇ ಅಲ್ಲ. 2019ರಿಂದ ಇಲ್ಲಿಯವರೆಗೂ ಅವನ ಈ ಕೈಲಾಸದಿಂದ ಆನ್ಲೈನ್ನಲ್ಲಿ ನಮಗೆ ಕಾಣಸಿಗ್ತಾನೆ. ಆದರೆ ಇನ್ನು ranjitha ಮಾತ್ರ ಮೊದಲ ರೀತಿಯಲ್ಲಿ ಈಗ ಯಾವುದೇ ವಿಡಿಯೋಗಳಲ್ಲಿ ದರ್ಶನವನ್ನು ಸಂದರ್ಶನವನ್ನು ಕೊಡುತ್ತಿಲ್ಲ. ಕೈಲಾಸ ದೇಶಕ್ಕೆ ಪ್ರಧಾನಿ ರಂಜಿತಾಳೆ. ಆದರೆ ನಿತ್ಯಾನಂದನ ಆರೋಗ್ಯ ಸರಿಯಿಲ್ಲದ ಕಾರಣ ಆಕೆ ಯಾವುದೇ ಸಂದರ್ಶನದಲ್ಲಿ ಭಾಗಿಯಾಗಿಲ್ಲ ಎಂಬ ಊಹಾಪೋಹಗಳು ಹರಿದಾಡುತ್ತಿವೆ. ಶ್ರೀಲಂಕಾ ದೇಶಕ್ಕೆ ಆಗಾಗ್ಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲು ಬರ್ತಾನೆ, ಆದರೂ ಆರೋಗ್ಯ ಸುಧಾರಿಸುತ್ತಿಲ್ಲ ಎಂಬ ಸುದ್ದಿಯೂ ಹರಿದಾಡುತ್ತಿದೆ. ಆದರೆ ವಾಸ್ತವದಲ್ಲಿ ನಿಜಕ್ಕೂ ಆತನಿಗೆ ಆರೋಗ್ಯ ಸರಿಯಿಲ್ಲ. ಪ್ರಪಂಚಕ್ಕೆ ತೋರಿಸಲು ಕಾಣಿಸಲು ಕೆಲವು ಗಂಟೆಗಳ ಕಾಲ ಹುಷಾರಾಗುವಂತೆ ಮಾಡಿ ಕಾಣಿಸುತ್ತಿದ್ದಾನೆ ಅಷ್ಟೇ. ಆದರೆ ನಿಜಕ್ಕೆ ಹೊರಗೆ ಕಾಣುವಷ್ಟು ಆರೋಗ್ಯ ಚೈತನ್ಯ ಆತನಲ್ಲಿ ಇಲ್ಲ ಎಂದು ಹೇಳ್ತಾರೆ. ಹಾಗೆಯೇ ನಮ್ಮ ದೇಶದಲ್ಲಿ ನಿತ್ಯಾನಂದನ 12 ಕಡೆ ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆಗಳುಳ್ಳ ಆಶ್ರಮಗಳಿವೆ. ವಿದೇಶದಲ್ಲೂ ಸಹ ಶಿಷ್ಯಂದಿರು ಆಶ್ರಮಗಳನ್ನು ಕಟ್ಟಿಸಿ ಆತನ ಹೆಸರಿನಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರಂತೆ. ಕೇವಲ ಕೈಲಾಸದಲ್ಲಿ ಆತನ ಆಸ್ತಿಯ ಬೆಲೆ 4,000 ಕೋಟಿ ಇದೆ ಎಂದು ಅಂದಾಜಿಸಲಾಗಿದೆ. ಅದನ್ನೆಲ್ಲ ಒಟ್ಟಿಗೆ ತನ್ನ ಪ್ರಿಯತಮೆ ranjitha ಕೈಯಲ್ಲಿ ಇಟ್ಟಿದ್ದಾನಂತೆ. ಒಟ್ಟಿನಲ್ಲಿ ತಾನು ಸನಾತನ ಧರ್ಮ, ಹಿಂದೂ ಆಚರಣೆಯ ಪ್ರಚಾರವನ್ನು ಮಾಡುತ್ತಿದ್ದೇನೆ ಎಂದು ಗರ್ವದಿಂದ ಹೇಳಿಕೊಂಡಿದ್ದಾನಂತೆ. ಆದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ರೂಪದಲ್ಲಿರುವ ಫೋಟೋಗಳನ್ನು ಮಾರುವುದು ಮತ್ತು ಇತರೆ ಬೇರೆ ವ್ಯವಹಾರಗಳನ್ನು ನೋಡಿದರೆ ಮಾತ್ರ ತುಂಬ ಜನಕ್ಕೆ ಕಿರಿಕಿರಿ ಉಂಟಾಗುತ್ತಿದೆ.
ಆದರೆ ಇವನ ಈ ಆಸ್ತಿಯನ್ನು ದೋಚಿಕೊಳ್ಳಲು ನಿತ್ಯಾನಂದನ ಆಪ್ತ ವಲಯದಲ್ಲಿ ಪ್ಲಾನ್ ಮಾಡುತ್ತಿದ್ದಾರಂತೆ. ಆದ್ದರಿಂದಲೇ ಆತ ಸತ್ತು ಹೋಗಿದ್ದಾನೆ ಎಂಬ ನಕಲಿ ಸುಳ್ಳು ಪ್ರಚಾರವನ್ನು ಹರಡುತ್ತಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗುತ್ತಿದೆ. ಇನ್ನು ಮುಖ್ಯವಾಗಿ ಆತನ ಅಳಿಯ ಈ ಪ್ರಚಾರವನ್ನು ಹೇಳಿದ ಕಾರಣ ಈಗ ಈ ನ್ಯೂಸ್ ಹಾಟ್ ಟಾಪಿಕ್ ಆಗಿ ಬದಲಾಗಿದೆ. ಬಹಳ ವರ್ಷಗಳಿಂದ ಆಶ್ರಮವನ್ನು ಆತನೇ ನೋಡಿಕೊಳ್ಳುತ್ತಿದ್ದಾನೆ. ಆದರೆ ಅಹಮದಾಬಾದ್ನಲ್ಲಿರುವ ಆಶ್ರಮವನ್ನು ಮಾತ್ರ ಪೊಲೀಸರು ಸೀಸ್ ಮಾಡಿರ್ತಾರೆ. ಭರ್ಜರಿಯಾಗಿ ಹಣ ಮತ್ತು ಚಿನ್ನ ನಿತ್ಯಾನಂದನ ಆಶ್ರಮದ ಅಕೌಂಟ್ನಲ್ಲಿ ಇದೆಯಂತೆ. ಅದನ್ನು ದೋಚಿಕೊಳ್ಳಲು ಪ್ಲಾನ್ ಮಾಡುತ್ತಿದ್ದಾರೆ ಎಂಬ ಚರ್ಚೆಗಳು ಸಹ ಹರಿದಾಡುತ್ತಿದೆ. ಯಾವುದು ಏನಾದರೂ ಸರಿ, ಇನ್ನು nithyananda ಭಾರತಕ್ಕೆ ಬರುವುದಿಲ್ಲ ಹಾಗೂ ranjitha ಕೈಲಾಸದಲ್ಲಿ ತನ್ನ ಉಳಿದ ಜೀವನವನ್ನು ನಡೆಸುತ್ತಿದ್ದಾಳೆ. ಏಕೆಂದರೆ ಅಲ್ಲಿ ತುಂಬಾ ದೊಡ್ಡ ಆಸ್ತಿ, ಮನೆ ಹಾಗೂ ಆಕೆಯ ಹೆಸರಿನಲ್ಲಿರುವ ಲೈಬ್ರರಿ. ಆಶ್ರಮದಲ್ಲಿ ಪ್ರವಚನ ಪುಸ್ತಕಗಳನ್ನು ಮಾರಿಕೊಳ್ಳುವುದರ ಜೊತೆಗೆ ಅಲ್ಲಿಯ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದಾಳೆ ಈ ranjitha. ಪ್ರಸ್ತುತದಲ್ಲಿ nithyananda ಬದುಕಿದ್ದಾನೆ ಎಂದು ಹೇಳಲಾಗುತ್ತಿದೆ. ಆದರೆ ಆತನೇ ಖುದ್ದು ಮಾತನಾಡಿ ವಿಡಿಯೋ ರಿಲೀಸ್ ಮಾಡಿದರೆ ಮಾತ್ರ ನಂಬುವಂತಹ ಪರಿಸ್ಥಿತಿ ಇಲ್ಲಿ. ಹಾಗಾದ್ರೆ ವೀಕ್ಷಕರ, nithyananda ಬದುಕಿದ್ದಾನೋ ಇಲ್ಲವೋ ನೀವೇನು ಅಂದುಕೊಳ್ತಿದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ comment ಮೂಲಕ ನನಗೆ ತಿಳಿಸಿ. ಹಾಗೆಯೇ ಲೈಕ್ ಅಂಡ್ ಶೇರ್ ಮಾಡುವುದನ್ನು ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.